ಮಿಷಿನು ಕೆಲವು ಸಲಕರಣೆಗಳು ಕಳ್ಳತನ ಆಗಿದೆ ಅನ್ನೋ ಒಂದು ಆರೋಪ. ಸಿ ಸಿ ಟಿ ವಿಲಿ ಇಬ್ಬರು ತಗೊಂಡೋಗೋದು ಒಂದು ದೃಶ್ಯ ಸಿಕ್ಕಿದೆ, ಏನು ಹೇಳ್ತೀರಿ ಮೇಡಮ್?
ನನ್ನ ಹೆಸರು ಜಯಲಕ್ಷ್ಮಿ, ನಾನು ಇಲ್ಲಿ ಆಡಳಿತ ವೈದ್ಯಾಧಿಕಾರಿ. ನಾವು ಸ್ಕ್ಯಾನಿಂಗ್ ನಮ್ಮಲ್ಲಿ ಮುಂಚಿಂದ ಸ್ಕ್ಯಾನಿಂಗ್ ಮಿಷಿನ್ ಇದೆ, ಬಟ್ ಸ್ಕ್ಯಾನಿಂಗ್ ಮಾಡೋರು ಯಾರೂ ಇರಲಿಲ್ಲ. ನಮಗೆ ಒಬ್ಬರು ಸ್ಕ್ಯಾನಿಂಗಿಗೆ ಒಬ್ಬರು ವಿದ್ಯಾರ್ಥಿನಿ ಸ್ಕ್ಯಾನಿಂಗ್ ವಿದ್ಯಾರ್ಥಿಯನ್ನು ಹಾಕಿ ವಿದ್ಯಾರ್ಥಿನಿಯನ್ನು ಹಾಕಿದರು. ಅವರು ಸ್ಕ್ಯಾನಿಂಗ್ ಮಾಡೋಕ್ಕೆ ಅವ್ರಿಗೆ ಹೇಳಿದಾಗ ನಾನು ಸ್ಕ್ಯಾನಿಂಗ್ ಮಷಿನ್ ನೋಡಬೇಕು ಅಂತಂದರು. ಸೊ ಹಾಗಾಗಿ ನಾನು ದಿನಾಂಕ ಒಂಬತ್ತನೇ ತಾರೀಕಿಗೆ ನಮ್ಮ ಶುಶ್ರೂಷಾಧೀಕ್ಷಕರ ಆದ ಶಶಿಕಲಾವತಿ ಅವರಿಗೆ ನೀವು ಸ್ಕ್ಯಾನಿಂಗ್ ಮಷಿನ್ ತೋರಿಸ್ರಿ ಡಾಕ್ಟ್ರಿಗೆ ಅಂತ ಹೇಳಿ ಹೇಳಿದೆ. ಅವರು ಸ್ಕ್ಯಾನಿಂಗ್ ರೂಮಲ್ಲಿ ಸ್ಕ್ಯಾನಿಂಗ್ ಮಷಿನ್ ನೋಡೋಕ್ಕೆ ಹೋದಾಗ ಇಲ್ಲ, ಸ್ಕ್ಯಾನಿಂಗ್ ಮಷಿನ್ ಇಲ್ಲ ಅಂತ ಅವ್ರು ಹೇಳಿದರು. ಹಾಗಾಗಿ ನಾವು ಎಲ್ಲರೂ ಸೇರಿ ಕೆಲವೊಂದು ಜಾಗದಲ್ಲೆಲ್ಲ ಸ್ಕ್ಯಾನಿಂಗ್ ಮಷಿನ್ ಹುಡುಕಿದ್ವಿ. ನಮ್ಮ ಹಾಸ್ಪಿಟ್ಲಲ್ಲಿ ಕೆಲವೊಂದು ರೂಮ್ಗಳಲ್ಲೆಲ್ಲ ಹುಡುಕಿದ್ವಿ, ಎಲ್ಲರ ಹೋಗಿ ಇದೇನೋ ಎಲ್ಲರೂ ಇಟ್ಟಿದ್ದಾರೇನೋ ಅಂತ. ಅಲ್ಲಿ ಎಲ್ಲೂ ಕಾಣಿಸ್ಲಿಲ್ಲ. ಹಾಗಾಗಿ ನಾವು ಕೆಲವೊಬ್ಬರಿಗೆಲ್ಲ ನಮ್ಮ ಹಾಸ್ಪಿಟ್ಲಿಗೆ ಕೆಲವೊಬ್ಬರು ಸಿಬ್ಬಂದಿಗೆಲ್ಲ ಫೋನ್ ಮಾಡಿ ಎಲ್ಲರೂ ನೋಡಿದ್ದೀರಾ ಅಂತ ಕೇಳಿದ್ವಿ, ಆದರೂ ಸಿಕ್ಕಿರಲಿಲ್ಲ. ಆದರೆ ಅರ್ಧ ಗಂಟೆ ಆದಮೇಲೆ ಅದೇ ನಾವು ಅದನ್ನೆಲ್ಲ ಎಂಕ್ವೈರಿ ಮಾಡಿ ಅರ್ಧ ಗಂಟೆ ಆದಮೇಲೆ ನಮ್ಮ ಗ್ರೂಪ್ ಡಿ the Pradeep ಎನ್ನುವರೊಬ್ಬರು, ಇಲ್ಲ ಮೇಡಮ್ ಸ್ಕ್ಯಾನಿಂಗ್ ಮಿಷಿನು ಇಲ್ಲೇ I C U ರೂಮಲ್ಲಿ ಇದೆ ಅಂತ ಹೇಳಿದರು. ನಾವು ವಾಪಸ್ಸು ಮತ್ತೆ ಅಲ್ಲಿ ಹೋದಾಗ ಅದು ಅಲ್ಲಿತ್ತು. ಅದಕ್ಕಿಂತ ಮುಂಚೆ ಹೋದಾಗ ಅಲ್ಲಿ ಇರಲಿಲ್ಲ ಅದು, ಬಟ್ ಆಮೇಲೆ ಅರ್ಧ ಗಂಟೆ ಮೇಲೆ ಹೋದಾಗ ಅಲ್ಲಿ ಇತ್ತು. ಹಾಗಾಗಿ ನಮಗೆ ಒಂದು ಸಲ ಡೌಟ್ ಬಂದು ಇಲ್ಲಿ ಈಗಲೇ ಇಲ್ಲದೆ ಇರೋದು ಈಗ ಹೆಂಗೆ ಬಂತು ಅಂತ ಡೌಟ್ ಬಂದು C C T V camera check ಮಾಡಿದ್ವಿ. ಆ ಸಿ ಸಿ ಟಿ ವಿ ಕ್ಯಾಮ್ರಾದಲ್ಲಿ ಪ್ರದೀಪ್ ಅವರು ಅವ್ರು ಇನ್ನೊಬ್ಬರ ಜೊತೆಗೆ ಆಸ್ಪ ಹಿಂದ್ಗಡೆಯಿಂದ ಆಸ್ಪತ್ರೆ ಹಿಂಭಾಗದ ವಸತಿ ಗೃಹದಿಂದ ಹಾಸ್ಪಿಟ್ಲಿಗೆ ಒಳಗಡೆ ತಂದಿಟ್ಟಿರೋದನ್ನು ನಾವು ನೋಡಿದ್ವಿ ಸಿ ಸಿ ಟಿ ವಿ ಕ್ಯಾಮ್ರಾದಲ್ಲಿ. ಸೊ ಅದಾದಮೇಲೆ ಅವರಿಗೆ ನಾವು ನಾವು ಒಂದು ಒಂದು ಕಾರಣ ಕೇಳಿ ನೋಟಿಸನ್ನು, ನಿನ್ನ ಮನೆಗೆ ನೀನು ಯಾವುದು ಅಡ ಆಡಳಿತಾಧಿಕಾರಗಳ ಈ ಆದೇಶ ಇಲ್ಲದೇನೆ, ಅವ್ರದ್ದು ಅಪ್ಪಣೆ ಇಲ್ಲದೇನೆ ಅದು ಹೆಂಗೆ ನೀನು ತೊಗೊಂಡು ಹೋದೆ ಅಂತ ಕಾರಣ ಕೇಳಿ ನೋಟಿಸ್ ಕೊಟ್ಟಿದ್ದೀವಿ. ಅದನ್ನು ನಾವು ಆ ಕಾರಣ ಕೇಳಿ ನೋಟಿಸ್ ಕೊಟ್ಟು ಆಮೇಲೆ ಅದು ನೀವು ಆ ಕ್ವಾರ್ಟರ್ಸನ್ನು ಹಿಂದೆ ಖಾಲಿ ಮಾಡಬೇಕು ಅಂತಲೂ ಕೊಟ್ಟಿದ್ದೀವಿ. ಇದನ್ನೆಲ್ಲ ನಮ್ಮ ಮೇಲಾಧಿಕಾರಿಗಳಿಗೆ ಮುಂದೆ ನಾವು ನಮ್ಮ ಎಲ್ಲ ಇವೆಲ್ಲ ಪತ್ರಗಳನ್ನು ನಮ್ಮ ಮೇಲಾಧಿಕಾರಿಗಳಿಗೆ ನಾವು ರವಾನೆ ಮಾಡಿದ್ದೀವಿ.
ಮೇಡಮ್, ಸ್ಕ್ಯಾನಿಂಗ್ ಮಿಷಿನ್ ಜೊತೆಗೆ ಒಂದಿಷ್ಟು ಆಕ್ಸಿಜನ್ ಸಿಲಿಂಡರ್ ಇರ್ಬೋದು, ಕೆಲವೊಂದು ವಸ್ತುಗಳು, ಮಾನಿಟರ್ಗಳು ಇರ್ಬೋದು ಕಳೆದೋಗಿದೆ ಅಂತ ನಿನ್ನೆ ಇದು ಮಾಡಿದರು.
ಅದು ಅದು ನಿನ್ನೆ ಅವರು ಆಕ್ಸ್ ಕೆಲವೊಂದು ಆಕ್ಸಿಜನ್ ಸಿಲಿಂಡರ್ಗಳು ಮತ್ತು ಕೆಲವೊಂದು ಮಷಿನ್ಗಳು ಹೋಗಿದ್ದೇವೆ ಅಂತ ಹೇಳಿದರು. ನಾನು ನಮ್ಮ ಈ ಇನ್ಚಾರ್ಜ್ ಮೇಲ್ವಿಚಾರಕಿಯಾದ ಶಶಿಕಲಾವತಿ ಅವರಿಗೆ ಎಲ್ಲ ಏನೇನು ದಾಸ್ತಾನುಗಳಿದ್ದಾವೆ ಎಲ್ಲದರ ಬಗ್ಗೆ ಮಾಹಿತಿ ಕೊಡೋಕ್ಕೆ ಹೇಳಿದ್ದೀನಿ. ಅದರಲ್ಲಿ ಕೆಲವೊಂದು ಆಕ್ಸಿಜನ್ ಸಿಲಿಂಡರ್ಗಳು ಕಾಣೆ ಆಗಿ ಕಾಣೆಯಾಗಿದ್ದಾವೆ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ಈಗ ನಾವು ಸೂಕ್ತ ತನಿಖೆ ನಡೆಸ್ತೀವಿ.
ಮೇಡಮ್, ಈಗ ಅವರು ಇಲ್ಲಿಂದ ಅಲ್ಲಿ ಏನಕ್ಕೆ ತಗೊಂಡೋದ್ರು ಅಂತ ನಿಮ್ಮ ಮೇಲ್ನೋಟಕ್ಕೆ ಕಂಡು ಬರುತ್ತೆ ಮೇಡಮ್?
ನಮಗೆ ಏನಕ್ಕೆ ತೊಗೊಂಡು ಹೋಗಿದ್ದಾರೆ ಅಂತಲೇ ಗೊತ್ತಿಲ್ಲ. ಯಾಕಂದರೆ ಆ ಸ್ಕ್ಯಾನಿಂಗ್ ಮಷಿನ್ನ ಬೇರೆಯವರು ಯಾರೂ ಏನೂ ಮಾಡೋಕ್ಕೆ ಬರಲ್ಲ. ಅದು P C P N D T ಆ್ಯಕ್ಟಲ್ಲಿ ಇರೋದ್ರಿಂದ ಆ ಮಷಿನನ್ನು ಯಾರೂ ಬೇರೆಯವರು ಉಪಯೋಗಿಸೋಕ್ಕೆ ಬರಲ್ಲ. ಅವ್ರು ಯಾವ ಕಾರಣಕ್ಕೆ ತೊಗೊಂಡು ಹೋಗಿದ್ದಾರೆ ಅಂತ ನಮಗೆ ಅಷ್ಟೊಂದು ತಿಳಿದಿಲ್ಲ. ನಾವು ಯಾಕೆ ತೊಗೊಂಡೋಗಿದ್ದೆ ಅಂದರೆ ತಪ್ಪಾಯಿತು ಮೇಡಮ್ ಅಂತ ಅಷ್ಟೇ ಹೇಳ್ತಾ ಇದ್ದಾರೆ ಹೊರತು ಸೂಕ್ತ ಕಾರಣ ನಮಗೇನು ಹೇಳ್ತಾ ಇಲ್ಲ.
ಇಲ್ಲ ಮೇಡಮ್, ಅದು ತಗೊಂಡೋಗ್ಬೇಕಾದ್ರೆ ಯಾರು ಇಲ್ವಾ?
ತೊಗೊಂಡು ಹೋಗ್ಬೇಕಾದ್ರೆ ಯಾರೂ ನೋಡಿಲ್ಲ, ಯಾರಿಗೂ ಗೊತ್ತಿಲ್ಲ. ಅವನು ಹೇಳ್ತಾ ಇರೋದು ರಾತ್ರಿ ತೊಗೊಂಡು ಹೋದೆ ಅಂತ ಹೇಳ್ತಾ ಇದ್ದಾನೆ. ಅದು ನಮಗೆ ಸರಿಯಾದ ಪೂರ್ತಿಯಾಗಿ ನಾವು ಯಾರೂ ನೋಡಿಲ್ಲ ಅದನ್ನು.
ಈಗ ಕಂಪ್ಲೇಂಟ್ ಕೊಟ್ಟಿರೋ ಮೇಡಮ್?
ನಾವೀಗ ಅದ್ರ ಬಗ್ಗೆ ಕಂಪ್ಲೇಂಟನ್ನು ನಾವು ಪೊಲೀಸ್ ಸ್ಟೇಷನಿಗೆ ಕೊಟ್ಟಿದ್ದೀವಿ, ಎಫ್ I R ಮಾಡಿದ್ದೀವಿ.
ನಿಮ್ಮ ಹೆಸರು? ಎಸ್.